ಎರಡನೇ ಹಂತದ ಮತದಾನಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ಇಡೀ ರಾಜ್ಯದಲ್ಲಿ ಗಮನ ಸೆಳೆದಿರುವಂತಹ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ಭರ್ಜರಿಯಾಗಿ ನಡೀತಾ ಇದೆ. ಅಂತಿಮ ಹಂತಕ್ಕೆ ಪ್ರಚಾರ ಕಾರ್ಯ ನಡೀತಾ ಇದೆ. ಇದೀಗ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದಂತಹ ಭೀಮಣ್ಣ ನಾಯ್ಕ ಅವರು ರೋಡ್ ಶೋ ಮೂಲಕ ಎಲ್ಲರ ಒಂದು ಮತವನ್ನು ಯಾಚನೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಶಾಸಕರಿದ್ದಾರೆ. ನಮಸ್ತೆ.
ನಮಸ್ತೆ ಸರ್, ನಮಸ್ಕಾರ.
ಭರ್ಜರಿಯಾಗಿ ಮನೆ ಮನೆ ತಲುಪಿ ಎಲ್ಲರಿಗೂ ಕೂಡ ತಮ್ಮ ಪ್ರಣಾಳಿಕೆ, ತಮ್ಮ ಏನಿದೆ ಅದೆಲ್ಲವನ್ನೂ ಕೂಡ ಹೇಳ್ತಾ ಇದ್ದೀರಾ.
ಹೌದು ಹೌದು ಹ್ಮ್
ಹೇಗಿದೆ ವಾತಾವರಣ ಕೆನರಾ ಕ್ಷೇತ್ರದಲ್ಲಿ?
ನಮ್ಮ ರಾಜ್ಯದಲ್ಲೂ ಚೆನ್ನಾಗಿದೆ. ನಮ್ಮ ಕೆನರಾ ಲೋಕಸಭಾ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ನನಗೆಲ್ಲ ನಮ್ಮ ಕಾರ್ಯಕರ್ತೆ ಈ ಕ್ಷೇತ್ರದ ಜನಗಳಿಗೆ ಇರುವಂತಹದ್ದು. ಅಂಜಲಿ ಲಿಂಬಾಳ್ಕರ್ ಹಸ್ತದ ಗುರುತಿನ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನುವಂಥದ್ದನ್ನು ನಾನು ಬಹಳ ಸಂತೋಷ ಹೇಳಕ್ಕೆ ಬಯಸ್ತೇನೆ. ನಾನು ಇದು ಆಗಬೇಕಾದ್ರೆ ಇಷ್ಟು ಹುಮ್ಮಸ್ಸು ನಮಗೆಲ್ಲ ಬರಬೇಕಾದ್ರೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಇದೆಯೋ ಅವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬಂದಿರುವಂತಹದ್ದು, ಪ್ರತಿಯೊಬ್ಬರಿಗೆ ಮುಟ್ಟಿರೋದ್ರಿಂದ ಕಾಂಗ್ರೆಸ್ ಯಾವುದೇ ಒಂದು ಕಾರ್ಯಕ್ರಮ ಕೊಟ್ಟಾಗ ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದೆ ತರ್ತಾರೆ ಅನ್ನುವಂಥ ನಂಬಿಕೆ ಜನಗಳಿರುವಂತಹದ್ದು. ಹಾಗೆ ಮತ್ತು ಅಧಿಕಾರಕ್ಕೆ ಬಂದಾಗ ಎಲ್ಲ ಕೆಲಸವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ಕೂಡ ನಮ್ಮ ಜನಗಳು ಇರೋದ್ರಿಂದ ಇವತ್ತು ನಾವು ಕೆನರಾ ಲೋಕಸಭೆಯನ್ನ ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ.
ಕೆನರಾ ಲೋಕಸಭಾ ಕ್ಷೇತ್ರ ಅಂತಂದ್ರೆ ಅದೊಂದು ರೀತಿ ಬಿಜೆಪಿಯ ಭದ್ರಕೋಟೆ ಅಂತೇಳಿ ಒಂದು ಕಾಲದಲ್ಲಿ ಹೆಸರುವಾಸಿ ಆಗಿದ್ದಂತೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಇಲ್ಲಿ ಬಂದ್ರು, ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಪ್ರತಿ ಸಲ ಕೂಡ ನನಗೆ ಆಶೀರ್ವಾದ ಮಾಡಿದ್ದೀರಿ, ಇದೇ ಪ್ರಕಾರ ಈಗಲೂ ಕೂಡ ಆಶೀರ್ವಾದ ಮಾಡ್ತೀರಿ ಅನ್ನುವಂಥ ಮಾತನ್ನು ನರೇಂದ್ರ ಮೋದಿ ಅವರು ಶಿರ್ಸಿಯಲ್ಲಿ ಭಾಷಣದಲ್ಲಿ ಹೇಳ್ತಾರೆ.
ಸ್ವಾಮಿ, ಭದ್ರಕೋಟೆ ಅಂತ ಅವ್ರು ಹೇಳ್ಬಂದ್ ಬಿಟ್ರೆ ನಾವು ಹೇಳ್ತಿಲ್ಲ, ಜನ ಹೇಳ್ತಾ ಇದ್ದಾರೆ. ಅಲ್ಲಿ ಹಿಂದೂ ಕೂಡ ನಾಲ್ಕಾರು ಬಾರಿ ಕಾಂಗ್ರೆಸ್ ಶಾಸಕರ ಎಂ ಪಿಗಳು ಆಗಿರುವಂತಹದ್ದು, ಇದೇ ಕ್ಷೇತ್ರದಲ್ಲಿ ಭದ್ರತೆಯಿಂದ ಎಂ ಎಲ್ ಅವರು ಕೂಡ ಸೋತಿರುವಂತಹದ್ದು. ಹಾಗೆ ಇವತ್ತು ಜನಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಪಕ್ಷವನ್ನ ಬೆಂಬಲಿಸಿರುವಂತದ್ದು ಸಹಜ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಸಾಕಷ್ಟು ಕೆಲಸವನ್ನ, ಜನಪರವಾಗಿರ್ತಕ್ಕಂಥ ಕೆಲಸವನ್ನ ಏನ್ ಕೊಟ್ಟಿದೆಯೋ ಆ ಬೇಸಿನ ಅಡಿಯಲ್ಲಿ, ಆ ಆಧಾರದ ಅಡಿಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನೋಂಥ ವಿಶ್ವಾಸವನ್ನ ಮತ್ತೆ ಮತ್ತೆ ವ್ಯಕ್ತವನ್ನು ಪಡ್ತೀನಿ ನಾನು.
ಈ ಸಿರಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಸಂಬಂಧಿಸಿದಾಗೆ ತಾವು ಈ ರೀತಿ ಹೋರಾಟ ಮಾಡ್ತಾ ಇದ್ರಿ. ಇಡೀ ಜಿಲ್ಲೆಯಲ್ಲಿ ತಾವೆಲ್ಲ ಕಡೆ ಕೂಡ ಪ್ರಚಾರಕ್ಕೆ ಹೋಗಿದ್ರಿ, ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳಲ್ಲೂ ಸಹಿತ ಭಾಗವಹಿಸಿದ್ರಿ. ಹೇಗಿದೆ ವಾತಾವರಣ ಅಂತ ಅನ್ಸ್ತಾ ಇದೆ?
ಇಡೀ ಜಿಲ್ಲೆಯಲ್ಲಿ ಕೂಡ ನಾನು ಬಹುತೇಕ ಪ್ರವಾಸವನ್ನು ಮಾಡ್ತೀನಿ. ಮೊನ್ನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಂದಾಗ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಸಭೆಯನ್ನು ಕೂಡ ತಾವು ನೋಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಹುಮ್ಮಸ್ಸಿದೆ, ವಿಶ್ವಾಸ ಇದೆ. ಎಲ್ಲ ಕಡೆ ಹೋದಾಗ ಇವತ್ತು ಕಾಂಗ್ರೆಸ್ ಬೇಕಾಗುತ್ತೆ. ಹಿಂದೆ ಬಿಜೆಪಿ ಸರ್ಕಾರ ಮೋದಿಯವರು ಕೊಟ್ಟಂತ ಗ್ಯಾರಂಟಿ ಏನಿದಾವೋ ಹದಿನೈದು ಲಕ್ಷ ಹಣ ಒಬ್ಬೊಬ್ಬರ ಖಾತೆ ಆಗಿನೋ ಅದಿಲ್ಲ. ಏನು ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತಂದ್ರು ಉದ್ಯೋಗ ಇಲ್ಲ. ಜನಧನ್ ಖಾತೆಯಲ್ಲಿ ಹಣ ಹಾಕ್ತೀವಿ ಅದಿಲ್ಲ. ರೈತರಿಗೆ ಅವರ ಆದಾಯವನ್ನ ಡಬಲ್ ಮಾಡ್ತೀವಿ ಅಂದ್ರು ಅದು ಇಲ್ಲ. ಇವತ್ತು ದಿನೇ ದಿನೇ ಬೆಲೆ ಏರ್ತಾ ಇದೆ. ಒಂದೇ ಒಂದು ನಮ್ಮ ಹೆಣ್ಮಕ್ಳು ಬಳಸ್ತಕ್ಕಂಥ ಚಿನ್ನದ ರೇಟ್ ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತೆರಡು ಸಾವಿರ ರೂಪಾಯಿ ಇವತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಇದೆಯಲ್ಲ ಸ್ವಾಮಿ. ಈ ರೀತಿ ಬಂದ್ರೆ ಜನಸಾಮಾನ್ಯ ಬದುಕು ಸಾಧ್ಯವೇ? ಅದು ಆಗ್ಲಾರ್ದು. ಬರೀ ಬಿಜೆಪಿ ಹತ್ತು ವರ್ಷದಲ್ಲಿ ಒಳ್ಳೆ ಕಾರ್ಯಕ್ರಮ ಏನ್ ಕೊಟ್ಟಿದೆ ಹೇಳಿ? ಈ ಅರವತ್ತು ವರ್ಷದಲ್ಲಿ ನಾವೇ ಸಾಧನೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಯಾವ ಮಾತಲ್ಲಿ ಅವ್ರು ಸಾಧನೆ ಮಾಡಿ ಮಾಡ್ತಿದ್ರು ಹೇಳಿದಾರೆ? ಈಗ ಏನ್ ಇವ್ರನ್ನ ಡ್ಯಾಮ್ ಕಟ್ಟಿದ್ರ, ವಿದ್ಯುತ್ ಅನ್ನು ಉಪಯೋಗ ಮಾಡಿದ್ರ, ಒಳ್ಳೊಳ್ಳೆ ಇಂಡಸ್ಟ್ರಿ ಮಾಡಿದ್ರ, ವಿಶ್ವಾಸ ನಿರ್ಮಾಣ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟರಲ್ಲ, ಏನ್ ಬಿಜೆಪಿ ಮಾಡಿದ್ರ?
ಏನು ಇದನ್ನ ಬೇರೆ ಬೇರೆ ರಾಕೆಟ್ ಅನ್ನೆಲ್ಲ ಹಾರಿಸಿದ್ರಲ್ಲ, ಏನು ಇವ್ರು ಮಾಡಿದ್ರ? ಇದೆಲ್ಲ ಮಾಡಿರುವಂತಹದ್ದು ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರದ ಸಂದರ್ಭ ಮಾಡಿರುವಂತಹದ್ದು. ಹಿಂದೆ ಆಹಾರ ಭದ್ರತೆಯನ್ನು ತಂದಿರುವಂತಹದ್ದು ಕಾಂಗ್ರೆಸ್ ಸರ್ಕಾರ. ಅದೇ ಇವತ್ತು ಅತಿಕ್ರಮಣದಾರಿಕೆ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಸಮಸ್ಯೆ ಇರುವಂತಹದ್ದು. ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ, ಹಿಂದೆ ರಾಜ್ಯದಲ್ಲೂ ಬಿಜೆಪಿ ಸರ್ಕಾರ ಇರುವಾಗ ಆ ಬಡ ಕುಟುಂಬಕ್ಕೆ ಏನೋ ಒಂದು ಸಂಸಾರ ನಡೆಸಬೇಕು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಜಮೀನೇನು ಮಾಡ್ಕೊಂಡಿದ್ದಾರೋ, ಅತಿಕ್ರಮಣ ಮಾಡ್ಕೊಂಡಿದ್ದಾರೋ, ಅದನ್ನ ಸಕ್ರಮ ಮಾಡಕ್ಕೆ ಬಿಜೆಪಿ ಸರ್ಕಾರಕ್ಕೆ ಆಗಿಲ್ಲ. ಹೀಗೆ ಯಾವುದೇ ಒಂದು ಕೋರ್ಟ್ನ ಮಾತನ್ನ ನಡ್ಸ್ಕೊಂಡು ನಡ್ಸ್ಕೊಂಡಂತಾರಲ್ಲ, ಬರೀ ಓಟಿಗಾಗಿ ಮತಕ್ಕಾಗಿ ಬಣ್ಣದ ಮಾತನ್ನ ಹೇಳೋದ್ರ ಮುಖಾಂತರ ಇವರು ಮತವನ್ನು ಕೇಳ್ತಾರೆ ಬಿಟ್ರೆ ಇಂಥ ಅಭಿವೃದ್ಧಿನ ಮಾಡಿದ್ರಿ, ಆ ಹಕ್ಕಿನ ನಮ್ಮ ಮತವನ್ನು ಕೊಡಿ ಅನ್ನುವಂಥ ನೈತಿಕತೆ ಇವತ್ತು ಬಿಜೆಪಿಗೆ ಇಲ್ಲ.
ಕೆನರಾ ಕ್ಷೇತ್ರ ಅಭಿವೃದ್ಧಿಯಲ್ಲಿ ತುಂಬಾ ಹಿಂದಿದೆ. ಹಿಂದಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ಏನೂ ಮಾಡಲಿಲ್ಲ ಅನ್ನುವಂಥದ್ದು ಇಲ್ಲಿಯ ಬಿಜೆಪಿ ಅಭ್ಯರ್ಥಿಗಳ ಒಂದು ಆರೋಪ ಆಗಿರುವಂಥದ್ದು. ತಾವು ಇಲ್ಲಿನ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಅಭ್ಯರ್ಥಿಗೆ ಯಾವ ರೀತಿಯ ಒಂದು ಮನವಿಯನ್ನು ಸಲ್ಲಿಸಿದ್ರಿ ಮತ್ತು ಯಾವ ರೀತಿಯ ಅಭಿವೃದ್ಧಿಯ ಮುನ್ನೋಟವನ್ನು ಇಟ್ಕೊಂಡಿದ್ರಿ?
ನೋಡಿ ಸ್ವಾಮಿ, ಹಿಂದೆ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಜನ ಮಂತ್ರಿಗಳಿದ್ರೆ, ಗಟ್ಟಿ ಕೆಳಗೊಬ್ರು ಗಟ್ಟಿ ಮೇಲೊಬ್ರು. ಮೆಡಿಕಲ್ ಕಾಲೇಜ್ ಕೆಳಗೆ ಮಾಡ್ತೀವಿ ಅಂತ ಒಬ್ರು, ಮೇಲ್ ಮಾಡ್ತೀವಿ ಅಂತ ಒಬ್ರು. ಒಂದು ಕಡೆ ಮೆಡಿಕಲ್ ಕಾಲೇಜ್ ಮಾಡೋಕ್ಕಾಗಲಿಲ್ಲ. ನಂತರ ನಮ್ಮ ಸರ್ಕಾರ ಬಂದು ಸಿದ್ದರಾಮಯ್ಯ ಬಂದು ಮುಖ್ಯಮಂತ್ರಿ ಆಗಿ ಮಾನ್ಯ ದೇಶಪಾಂಡೆ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಾಗ ಮೊದಲನೇದಾಗಿ ಮೆಡಿಕಲ್ ಕಾಲೇಜನ್ನು ಮಾಡಿರುವಂತದ್ದು ಕಾರವಾರದಲ್ಲಿ ಕಾಂಗ್ರೆಸ್ ಸರ್ಕಾರ. ಅನೇಕ ಯೋಜನೆಗಳನ್ನು ತಂದಿರುವಂತದ್ದು ಕಾಂಗ್ರೆಸ್ ಸರ್ಕಾರ ಇದು. ಅದೇ ಇವತ್ತು ಕೇಂದ್ರ ಬಿಜೆಪಿ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಿಮೆಂಟ್ ತಂದಂತಾರೆ ಯಾರು, ಕೈಗಾವನ ತಂದಂತಾರೆ ಯಾರು, ಇದೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹದ್ದು. ಇವತ್ತಿನ ಪೋರ್ಟ್ ಎಲ್ಲ ಬಂದಿಲ್ಲ ಕಾರವಾರದಲ್ಲಿ, ಅದು ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹದ್ದು. ಈಗ ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದ್ ಬಿಟ್ರೆ ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಹೇಳಿ? ಯಾರು ಏನು ಮಾಡಿಲ್ಲ, ಏನಿಲ್ಲ. ಹಿಂದಿನ ಅವಧಿಯಲ್ಲಿ ಕೂಡ ಏನು ಮಾಡಿಲ್ಲ, ಮುಂದೆ ಏನ್ ಮಾಡೋಕ್ಕೂ ಆಗಲ್ಲ. ಮಾಡ್ತಕ್ಕಂಥ ಇಚ್ಛೆನೂ ಕೂಡ ಅವರಲ್ಲಿ ಇಲ್ಲ.
ಫೈನಲ್ ಆಗಿ
ನಾವೆಲ್ಲ ಇವತ್ತು ನಾನು ಓಡಾಡಿದ ನೋಡಿದಾಗ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ವಾತಾವರಣ ಇರುವಂತಹದ್ದು. ಕಾಂಗ್ರೆಸ್ನ ಅಭ್ಯರ್ಥಿ ಅಂಜಲಿ ಲಿಂಬಾಳ್ಕರ್ ಅವರು ಲಕ್ಷಾಂತರ ಮತದಿಂದ ಅವರು ಆಯ್ಕೆ ಆಗೇ ಆಗ್ತಾರೆ ಅನ್ನುವಂಥ ವಿಶ್ವಾಸವನ್ನ ಈ ನಾಡಿನ, ಈ ರಾಜ್ಯದ, ಈ ಜಿಲ್ಲೆಯ ಜನ.
ಕಾಂಗ್ರೆಸ್ ಪಕ್ಷಕ್ಕೆ, ನಾವು ನೂರಕ್ಕೆ ನೂರು ಗೆಲುವನ್ನು ಸಾಧಿಸ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ.
ಕಾಂಗ್ರೆಸ್ ನಾಯಕ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅಂಜಲಿ ನಿಂಬಾಳ್ಕರ್ ಅವರಿಗೆ, ಜಯವಾಗಲಿ.
Camera person Praveen Rao, Public Power, Sirsi.
ಅಂಜಲಿ Nimbalkar ಅವರಿಗೆ, ಅಂಜಲಿ ನಿಂಬಾಳ್ಕರ್ ಅವರಿಗೆ.